ಕ್ವಾಲಿಟಿಲಿ ಯಾವುದೇ ಕಾರಣಕ್ಕೂ ನಾವು ರಾಜಿ ಆಗಲ್ಲ ಸರ್. ಕಡ್ಡಿಯ ಕ್ವಾಲಿಟಿಯಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗೋದಿಲ್ಲ. ನೋಡಿ ಯಾವ ರೀತಿ ಇದೆ ಕಡ್ಡಿ ಕ್ವಾಲಿಟಿ. ಮೊದಲನೇ ಕಟಿಂಗ್ ಬಂದ್ಬಿಟ್ಟು ನಿಮಗೆ ನಾಟಿ ಮಾಡಿ ಮಿನಿಮಮ್ ಎಪ್ಪತ್ತರಿಂದ ಎಂಬತ್ತು ದಿನಕ್ಕೆ ಕಟಾವು ಮಾಡ್ಬೋದು.
ಹಾ,
ತದನಂತರ ಕೇವಲ ಮೂವತ್ತರಿಂದ ನಲವತ್ತೈದು ದಿನಕ್ಕೆ ಕಟಾವು ಬರ್ತದೆ.
ಬಹಳಷ್ಟು ಜನ ರೈತರು ಹೇಳ್ತಾರೆ, ಇಲ್ಲ ಈ ತರ ಕಡ್ಡಿ ಕೊಡೋರೆಲ್ಲ ಮೋಸ, ತಗೊಂಬಂದ್ ನಾವು ನೆಟ್ಟಿದೀವಿ, ನಮ್ಮ ಹೊಲ್ದ ಬಂದೇ ಇಲ್ಲ ಅಂತ ಹೇಳ್ತಾರೆ. ಆ ಈಗ ನೀವು ಒಬ್ರು ರೈತರೇ, ಈಗ ನಾವೇನೋ ಯೂಟ್ಯೂಬ್ನವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬಿಡ್ತೀವಿ.
ನಿಜ ಸರ್, ನಿಜ. ಹೌದೌದು, ಹೌದು
ಆ ಅದ್ರ ಕಷ್ಟ ಎಷ್ಟು ಅಂತ ಗೊತ್ತು. ಈಗ ನಿಮ್ಮ ಹತ್ರ ತಗೊಂಡೋಗ್ಬೇಕು, ನಾಟಿ ಮಾಡ್ಬೇಕು, ನೀರ್ ಬಿಡ್ಬೇಕು, ಅದಕ್ಕೆ ಲೇಬರ್ನ ಇಟ್ಟೇ ಇಟ್ಟಿರ್ತಾರೆ, ಇಲ್ಲ ಅವರೇ ಮನೆಗಳಾರಾದ್ರೂ ಮಾಡ್ತಿರ್ತಾರೆ.
ಹೌದು ಹೌದು. ಹ್ಮ್
ಒಂದ್ ಮಾತು ಕಿವಿ ಮಾತು ಹೇಳೋದಾದ್ರೆ ಏನ್ ಸರ್?
ಸರ್, ಮೇಜರ್ ಆಗಿ ಕಡ್ಡಿ ತಗೊಂಡೋಗಿ ನಾಟಿ ಮಾಡ್ತಾರಲ್ಲ, ನಾಟಿ ಮಾಡುವ ವಿಧಾನ ಬಹಳ ಮುಖ್ಯವಾದ ಇವತ್ತು. ನಾವ್ ಯಾ ಯಾಕೆಂದ್ರೆ ಇವತ್ತು ಕೂಡ ಕರ್ನಾಟಕದ ನಂಬರ್ ಒನ್ ಆಗಿ ಉಳ್ಕೊಂಡಿರೋ ಮೂಲ ಉದ್ದೇಶ ನಾವು ನಾಟಿ ಮಾಡುವ ವಿಧಾನ ಆಗ್ಲಿ, ಅದರ ನಂತರ ಅದು ಯಾವ ರೀತಿ ಡೆವಲಪ್ ಮಾಡುವ ವಿಧಾನ ಸಂಪೂರ್ಣ ತಿಳಿಸ್ಕೊಡ್ತಾರೆ.
ಕಡ್ಡಿ ನಮ್ಮ
ರಿಸಲ್ಟ್ ಇರಲ್ಲ ಅಂತ ಜಸ್ಟ್ ಬನ್ನಿ ತೋರಿಸ್ತೀನಿ. ನಮ್ಮ ಕಡ್ಡಿಗಳು ತೈವಾನ್ ಜಾಯಿಂಟ್ ಕಿಂಗ್ ನೇಪಿಯರ್ ನಾಟಿ ಮಾಡಿದ್ವಿ, ಯಾವ ರೀತಿ ಬಂದಿದೆ ಅಂತ ನಿಮಗೆ ಲೈವ್ ಮುಖಾಂತರ ತೋರಿಸ್ತೀವಿ.
ಹ್ಮ್ ಹ್ಮ್
ನೋಡಿ ಯಾ ಹೇಗೆ ಬಂದಿದೆ. ಯಾವ್ದಾದ್ರು ಒಂದು ಕಡ್ಡಿ ಫೇಲ್ ಆಗಿದೆ ನೋಡಿ ಸರ್. ನೋಡಿ ಯಾವ ರೀತಿ ಚಿಗುರಿದೆ.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ಬಹಳಷ್ಟು ಜನ ಹೋದ್ ಸತಿ ವಿಡಿಯೋ ಮಾಡಿದ್ರಲ್ಲ ಸರ್, ಮತ್ತೊಂದ್ ಸತಿ ವಿಡಿಯೋ ಮಾಡ್ರಿ ಅಂತಿದ್ರೆ ನೇಪಿಯರ್ ಬಗ್ಗೆ. ಇಲ್ಲಿ ಇವ್ರ ಹತ್ರ ಒಂಬತ್ತು ನಮೂನಿ ನೇಪಿಯರ್ ಇದೆ. ಈ ಅಡ್ರೆಸ್ ಬಂದ್ಬಿಟ್ಟು ಸಿರಾ. ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಸರ್ ಬನ್ನಿ.
ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ?
ನಮಸ್ಕಾರ ಸರ್, ನನ್ನ ಹೆಸರು ಓಂಕಾರ ಅಂತ, ಒಬ್ಬ ವೀಕೆಂಡ್ ಕೃಷಿಕ. ನಾವು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಶಿವನಾಯನ ಪಾಳ್ಯನ ಕುಗ್ರಾಮದಿಂದ ಬಂದಿದ್ವಿ. ನಮ್ಮಲ್ಲಿ ಸುಮಾರು ಒಂಬತ್ತು ದೇಶದ ವಿವಿಧ ನೇಪಿಯರ್ ತಳಿಗಳಿದೆ. ಯಾಕೆ ಅಂದರೆ ಮೇವಿನ ಕ್ರಾಂತಿ ಮಾಡಲು ಹೊರಟಿದ್ದೇವೆ, ಸಹೋದರರು ಸೇರಿ, ನಾನು ನಮ್ಮ ಅಣ್ಣ ಸೇರಿ, ನಮ್ಮ ಕುಟುಂಬ ಸಮೇತರಾಗಿ. ಸೊ ಇದು ಬಂದು ಒಂದು ಹೊಚ್ಚ ಹೊಸ ತಳಿ, ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಅಂತ. ಸೊ ಇದು ಮೂಲತಃ ಆಸ್ಟ್ರೇಲಿಯಾ ದೇಶಕ್ಕೆ ಸೇರ್ಪಟ್ಟಿದ್ದು. ಇದು ಸರಿಸುಮಾರು ಎಕರೆಗೆ ನೂರ ಐವತ್ತರಿಂದ ನೂರ ಎಂಬತ್ತು ಇನ್ನೂರು ಟನ್ ಇಳುವರಿ ಬರ್ತದೆ. ಇದು ಸಂಪೂರ್ಣ ಕೆಂಪು ಮಿಶ್ರಿತ ಆಹಾರ. ನೋಡಿ ಯಾವ ರೀತಿ ಇದೆ ಅಂತ. ಈ ಕಡ್ಡಿಗಳನ್ನ ಬೇಕಂದ್ರೆ ನಮ್ಮಲ್ಲಿ ಕೇಳಿ ಪಡ್ಕೋಬೋದು. ಆನ್ಲೈನಲ್ಲಿ ನಂಬರ್ ಇದು ಸ್ಕ್ರೀನ್ ಮೇಲೆ ನಂಬರ್ ಸಿಗುತ್ತೆ, ಕೇಳಿ ತಗೊಳ್ಳಿ. ಒಂದು ಕಡ್ಡಿಯ ಬೆಲೆ just two rupees. Entire Karnataka ನಮ್ಮ ಕೊರಿಯರ್ ಸರ್ವಿಸ್ ಲಭ್ಯ ಇರುತ್ತದೆ. ಬಸ್ ಮುಖಾಂತರ, we are L ಮುಖಾಂತರ, ನವತ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ. ಕಟಿಂಗ್ ನಂತರ, ಕಟಿಂಗ್ ಮಾಡಿದ ನಂತರ ಜಸ್ಟ್ ಒಂದು ದಿನಕ್ಕೆ ನಾವು ಡಿಸ್ಪ್ಯಾಚ್ ಕೊಡ್ತೀವಿ. ಸೊ ನೋಡಿ ಯಾವ ರೀತಿ ಇದೆ ಅಂತ. ಇದರ ಪ್ರೋಟೀನ್ ಕಂಟೆಂಟ್ ಬಂದು ಶೇಕಡ ಹದಿನೆಂಟರಷ್ಟು ಪ್ರೋಟೀನ್ ಕಂಟೆಂಟ್ ಇದೆ. ಇದರ ವಿಶೇಷತೆ ಅಂದರೆ ಅತಿ ಹೆಚ್ಚು ಸಿಹಿ ಪದಾರ್ಥದಿಂದ ಈ ನೇಪಿಯರ್ ಕೂಡಿದೆ. ನೋಡಿ ಯಾವ ರೀತಿ ರೆಡ್ ಕಲರ್. ನಾವು ಇಷ್ಟು ವರ್ಷ ಬೇರೆ ಹಸಿರು ಕಲರ್ ಹಾಗೆ ಹೇಗೆ ಅಂತಿದೆ. ಇದು ಸಂಪೂರ್ಣ ಕೆಂಪು ಮಿಶ್ರಿತ ಆಹಾರ. ನೋಡಿ ಯಾವ ರೀತಿ ಕಡ್ಡಿಗಳು ಕಡ್ಡಿಗಳು ನೋಡಿ ಯಾವ ರೀತಿ ಕ್ವಾಲಿಟಿ ಇದೆ ಅಂತ. ಕ್ವಾಲಿಟಿಲಿ ಯಾವುದೇ ಕಾರಣಕ್ಕೂ ನಾವು ರಾಜಿ ಆಗಲ್ಲ ಸರ್. ಕಡ್ಡಿಯ ಕ್ವಾಲಿಟಿಯಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗೋದಿಲ್ಲ. ನೋಡಿ ಯಾವ ರೀತಿ ಇದೆ ಕಡ್ಡಿ ಕ್ವಾಲಿಟಿ. ನೋಡಿ ಒಂದು ಕಡ್ಡಿಯ ಬೆಲೆ ಕೇವಲ ಎರಡು ರೂಪಾಯಿ. ನೋಡಿ ಯಾವ ರೀತಿ ಕಡ್ಡಿ ಇದೆ ಸ್ಟ್ರೆಂತ್.
ನೋಡಿ ನೋಡಿ ಹಂಗಿದೆ ಅಂತ. ಎತ್ತರ ಬಂದ್ಬಿಟ್ಟು ಸರಿ ಸುಮಾರು ಹನ್ನೆರಡರಿಂದ ಹದಿನೈದು ಅಡಿ ಎತ್ತರ ಹೋಗುತ್ತೆ. ಈಗ ನಾನು ನೋಡಿ ಆರು ಅಡಿ ಇದ್ದೀನಿ, ಈಗ ಆಲ್ರೆಡಿ ಈಗ ಹತ್ತರಿಂದ ಹನ್ನೆರಡು ಅಡಿ ಇದೆ. ಈ ಕಡೆ ಮತ್ತೆ ಡೌನ್ ಎರಡೂವರೆಯಿಂದ ಮೂರು ಫುಟ್ ಡೌನ್ ಇದೆ. ಇಲ್ಲಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಆ ಒಂದು ಸರಿ ಹಾಕೊಂಡ್ರೆ ಸರಿ ಸುಮಾರು ಎಂಟರಿಂದ ಹತ್ತು ವರ್ಷಗಳ ಕಾಲ ಮೇವಿನ ಸಮಸ್ಯೆಗೆ ಶಾಶ್ವತವಾಗಿ ನಾವು ನಿರ್ಮೂಲನೆ ಕಾಣಿಸ್ಬೋದು. ಯಾವುದೇ ರೀತಿಯ ಮೇವಿನ ಸಮಸ್ಯೆ ಬರುವುದಿಲ್ಲ. ಇದು ಹಾಕೊಂಡ್ರೆ ಸರ್ ಏನೋ ಗರ್ಭ ತೊಂದರೆ ಆಗುತ್ತೆ ಅಂತಾರೆ, ಆ ಥರ ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ನಿಮ್ಗೇನಾದ್ರೂ ಡೌಟ್ ಇದ್ರೆ ಈ ಜಿ ಕೆ ವಿ ಕೆಯಲ್ಲಿ ಬೇಕಾದ್ರೆ ಸೈಂಟಿಸ್ಟ್ಗಳಿದ್ದಾರೆ, ಕೇಳ್ಬಿಟ್ಟು ಇದು ಮಾಡಿ. ಈ Bengaluru G K V K, Dharwad G K V ಕೆಲಿ ಇದ್ರ ಬಗ್ಗೆ ಸಂಶೋಧನೆ ನಡೆದಿದೆ. ಸಂಶೋಧನೆ ನಂತರ ನಾವು ತಂದು ಹಾಕೋದು. ಯಾವುದೇ ಒಂದು ವೆರೈಟಿಯಲ್ಲಿ ನಾವು ಡೈರೆಕ್ಟ್ ಹಾಕುವುದಿಲ್ಲ. ಸಂಶೋಧನೆ ನಡೆದ ನಂತರ ವಿಜ್ಞಾನಿಗಳ ಮತ್ತು ಡಾಕ್ಟರ್ಗಳ ಅವರ ಸಲಹೆ ಮೇರೆಗೆ ನಾವು ಕಡ್ಡಿಗಳನ್ನ ನಾಟಿ ಮಾಡಿ ನಾವು ಡೆವಲಪ್ ಮಾಡಿ ತದನಂತರ ರೈತರಿಗೆ ಕೊಡ್ತೇವೆ.
ಸರ್, ಈಗ ನೀವು ಇದನ್ನು ಮಾಡಕತ್ತಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ಸರಿ ಸುಮಾರು ಒಂದು ಆರರಿಂದ ಏಳು ವರ್ಷ ಎಂಟು ವರ್ಷ ಅನ್ಕೊಂತೀವಿ ಸರ್ ಆಲ್ರೆಡಿ.
ಸರ್, ಹೇಗೆ ಪ್ರಾರಂಭ ಮಾಡಿದ್ರಿ
ಸರ್ ನಾವು ಮೂಲತಃ ಕೃಷಿಕರು. ಆಕ್ಚುಲಿ ನಾನು ಬಂದು ಬಿ ಎಂ ಟಿ ಸಿ ನಿರ್ವಾಹಕನಾಗಿ ಪ್ರೆಸೆಂಟ್ ಕೆಲಸ ಮಾಡ್ತೇನೆ. ಇದರ ಮೂಲ ಉದ್ದೇಶ ಮಾಡೋಕ್ಕೆ ಮೇಜರ್ ಆಗಿ ಮೇವಿನ ಸಮಸ್ಯೆ. ಮೇವಿನ ಸಮಸ್ಯೆ ಹೇಗಿದೆ ಅಂದರೆ ಒಂದು ಹಸುವಿಗೆ ಕನಿಷ್ಠ ಒಂದು ವರ್ಷಕ್ಕೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಒಂದು ಹಸುವಿನ ಇದು ಹೋಗುತ್ತೆ ಮೇವಿಗೆ, ಮೇವಿಗೆ ಖರ್ಚು. ಒಂದು ಹತ್ತು ಹಸು ಸಾಕಾಣಿಕೆ ಮಾಡಿದ್ರೆ ಮೂರು ಲಕ್ಷ ಮೂರು ಲಕ್ಷ ಮೇವಿನ ಸಮಸ್ಯೆನ ಉಳಿಸ್ಬೇಕು. ಇದು ಒಂದ್ಸಲ ನಾಟಿ ಮಾಡಿದ್ರೆ ಸಾಕು. ಒಂದು ಎಕರೆಗೆ ಉದಾಹರಣೆ ಎಂಟು ಸಾವಿರ ಕಡ್ಡಿ ಹಾಕಿದ್ರೆ ಹದಿನಾರು ಸಾವಿರ ರೂಪಾಯಲ್ಲಿ ನಿಮ್ಮ ಖರ್ಚು ಮೇವಿನ ಸಮಸ್ಯೆಗೆ ಶಾಶ್ವತ ವಿರಾಮ ಹಾಕ್ಬೋದು.
ಸರ್? ಇವನ್ನ ಯಾವ್ಯಾವ ಪ್ರಾಣಿ ಕೊಡ್ಬೋದು
ಸರ್ ಕುರಿ, ಮೇಕೆ, ಹಸು, ಎಮ್ಮೆ, ಪ್ರತಿಯೊಂದು ಸಾಕಾಣಿಕೆಗೆ ಏನೇನು ಪ್ರಾಣಿ ನಾವು ಸಾಕಾಣಿಕೆ ಮಾಡ್ತೀವಿ ಎಲ್ಲದಕ್ಕೂ ಮೂಲ ಎಲ್ಲದಕ್ಕೂ ಕೊಡ್ಬೋದು ಸರ್.
ಸರ್? ಇದು ನಾಟಿ ಮಾಡ್ದಳಿಂದ ಇದು ಹೈಟ್ ಬರೋ ಅಷ್ಟೊತ್ತಿಗೆ ಏನ್ ನೀವು ಈಗ ಆರು ಅಡಿ ಎಂಟು ಅಡಿ ಹೈಟ್ ಬಂದಿದೆ ಅಂತ ಹೇಳಿದ್ರಲ್ಲ, ಆ ಹೈಟ್ ಬರೋ ಅಷ್ಟೊತ್ತಿಗೆ ಎಷ್ಟು ದಿನಗಳ ಕಾಲ ಆಗುತ್ತೆ?
ಹಾಂ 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 ಸರ್ ಮೊದಲನೇ ಕಟಿಂಗ್ ಬಂದ್ಬಿಟ್ಟು ನಿಮಗೆ ನಾಟಿ ಮಾಡಿ ಮಿನಿಮಮ್ ಎಪ್ಪತ್ತರಿಂದ ಎಂಬತ್ತು ದಿನಕ್ಕೆ ಕಟಾವು ಮಾಡ್ಬೋದು.
ಹಾ
ತದನಂತರ ಕೇವಲ ಮೂವತ್ತರಿಂದ ನಲವತ್ತೈದು ದಿನಕ್ಕೆ ಕಟಾವು ಬರ್ತದೆ ಸರ್ ಪ್ರತಿ ಸಲ ಕೂಡ. ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಒಂದು ಸರಿ ಕಟಾವು ಮಾಡಿದ್ರೆ ಮತ್ತೆ thirty to forty five days already ready ಆಗಿರುತ್ತೆ ಮತ್ತೆ ಮೇವು. ಆ ಕಟ್ ಮಾಡೋ ವಿಧಾನ ಸಂಪೂರ್ಣವಾಗಿ ಬುಡಕ್ ಕಟ್ ಮಾಡಿದ್ರೆ ಬಹಳ ಅನುಕೂಲ ರೈತರಿಗೆ.
ಸರ್, ಆಮೇಲೆ ಇದು ನೀರಿನ ಪ್ರಮಾಣ ಹೆಚ್ಚಾಗಿ ತಗೊಳತ್ತಾ
ಸರ್ ನೀರಿನ ಪ್ರಮಾಣ ಯಾವುದು ಕೂಡ ಹೆಚ್ಚಾಗಿ ತಗೊಂಡಿಲ್ಲ ಸರ್. ಮೇಜರ್ ನಮ್ಮ ನಾರ್ಮಲ್ ಲೋಕಲ್ ನೇಪಿಯರ್ ಏನ್ ಕೊಡ್ತೀವಿ ಇದಕ್ಕೂ ಅಷ್ಟೇ ಸರ್, ಅದಕ್ಕಿಂತ ಏನು ಹೆಚ್ಚಾಗಿ ಏನು ತಗೊಳೋದಿಲ್ಲ.
ಸರ್? ಆಮೇಲೆ ನೀವು ಮಳೆಗಾಲದಾಗೂ ನೀರು ಕೊಡ್ತೀರಾ
ಹ್ಮ್ ಮಳೆಗಾಲದ ಸಹಜವಾಗಿ ಮಳೆ ಇಲ್ಲ ಅಂದ್ರೆ ಕೊಟ್ಟೆ ಕೊಡ್ತೀವಿ ಸರ್, ಮಳೆ ಇದ್ರೆ ಕೊಡಕ್ ಹೋಗೋದಿಲ್ಲ
ಸರ್? ಆಮೇಲೆ ಗೊಬ್ಬರ ಎಷ್ಟು ಟೈಮ್ ಕೊಡ್ಬೇಕಾಗುತ್ತೆ ಇದಕ್ಕೆ?
ಸರ್. ಮೊದಲೇ ಈಗ ಸರ್ ಮೊದಲನೇ ನಾವು ಏನ್ ನಾಟಿ ಮಾಡ್ತೀವಲ್ಲ, ನಾಟಿ ಮಾಡಿದ ನಂತರ ಸಂಪೂರ್ಣವಾಗಿ ಕಳೆ ತೆಗೆಸಿ ಒಂದು ಸರಿ ಗೊಬ್ಬರ ಕೊಡ್ತೀವಿ, ಕೊಟ್ಟಿಗೆ ಗೊಬ್ಬರ ಮತ್ತೆ ಗೌರ್ಮೆಂಟ್ ಗೊಬ್ಬರ ಬೇಕಾದ್ರೆ ಕೊಡಬಹುದು, ಏನ್ ಸಮಸ್ಯೆ ಏನಿಲ್ಲ.
ನೀವು ಎಷ್ಟು ಟೈಮ್ ಕೊಡ್ತೀರಾ
ತದನಂತರ ಪ್ರತಿ ಎರಡು ಕಟಾವು ಮೂರು ಕಟಾವು ಒಂದ್ಸರಿ ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ ಸಾಕಾಗುತ್ತದೆ. ನೀವು ಜೀವಾಮೃತ ಬೇಕಾದ್ರೆ ಏನಾದ್ರು ಕೊಡ್ಬೋದು, ಬೇಕಾದ್ರೆ ಆ ಥರ ಏನು ಮಾಡ್ಕೊಂಡಿದ್ರೆ. ಇಲ್ಲ ನೀವು ಯೂರಿಯಾ ಬೇಕಾದ್ರೆ ಹಾಕೋಬಹುದು, ಏನು ಸಮಸ್ಯೆ ಇಲ್ಲ.
ಸರ್, ಒಂದು ಕಿವಿ ಮಾತು ಹೇಳೋದಾದ್ರೆ ನಾನು ಒಂದು ಕೇಳೋ ಪ್ರಶ್ನೆಗೆ ಬಹಳಷ್ಟು ಜನ ರೈತರು ಹೇಳ್ತಾರೆ, ಇಲ್ಲ ಈ ತರ ಕಡ್ಡಿ ಕೊಡೋರೆಲ್ಲ ಮೋಸ, ತಗೊಂಬಂದ್ ನಾವು ನೆಟ್ಟಿದೀವಿ, ನಮ್ಮ ಹೊಲ್ದ ಬಂದೇ ಇಲ್ಲ ಅಂತ ಹೇಳ್ತಾರೆ.
ಹಾಂ,
ಯಾಕಂದ್ರೆ ರೈತರು ಸುಮ್ನೆ ಅಲ್ಲ ಪಾಪ. ಆ ಈಗ ನೀವು ಒಬ್ರು ರೈತರೇ, ಈಗ ನಾವೇನೋ ಯೂಟ್ಯೂಬ್ನವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬಿಡ್ತೀವಿ.
ಹೌದೌದು, ನಿಜ ಸರ್, ನಿಜ. ಹೌದೌದು ಹೌದು
ಆ ಅದ್ರ ಕಷ್ಟ ಎಷ್ಟು ಅಂತ ಗೊತ್ತು. ಈಗ ನಿಮ್ಮ ಹತ್ರ ತಗೊಂಡೋಗ್ಬೇಕು, ನಾಟಿ ಮಾಡ್ಬೇಕು, ನೀರ್ ಬಿಡ್ಬೇಕು, ಅದಕ್ಕೆ ಲೇಬರ್ನ ಇಟ್ಟು ಇಟ್ಟಿರ್ತಾರೆ, ಇಲ್ಲ ಅವರೇ ಮನೆಗಳಾರಾದ್ರೂ ಮಾಡ್ತಿರ್ತಾರೆ.
ಹೌದು ಹೌದು. ಹ್ಮ್
ಒಂದ್ ಮಾತು ಕಿವಿ ಮಾತು ಹೇಳೋದಾದ್ರೆ ಏನ್ ಸರ್?
ಸರ್, ಮೇಜರ್ ಆಗಿ ಕಡ್ಡಿ ತಗೊಂಡೋಗಿ ನಾಟಿ ಮಾಡ್ತಾರಲ್ಲ, ನಾಟಿ ಮಾಡುವ ವಿಧಾನ ಬಹಳ ಮುಖ್ಯವಾದ ಇವತ್ತು. ನಾವ್ ಯಾ ಯಾಕೆಂದ್ರೆ ಇವತ್ತು ಕೂಡ ಕರ್ನಾಟಕದ ನಂಬರ್ ಒನ್ ಆಗಿ ಉಳ್ಕೊಂಡಿರೋ ಮೂಲ ಉದ್ದೇಶ ನಾವು ನಾಟಿ ಮಾಡುವ ವಿಧಾನ ಆಗಲಿ, ಅದರ ನಂತರ ಅದು ಯಾವ ರೀತಿ ಡೆವಲಪ್ ಮಾಡುವ ವಿಧಾನ ಸಂಪೂರ್ಣ ತಿಳಿಸ್ಕೊಡ್ತೀವಿ ನಮ್ಮ ಸಂಸ್ಥೆ ಕಡೆಯಿಂದ. ನಾವು ಏನ್ ನ್ಯಾಚುರಲ್ ಫಾರ್ಮ್ಸ್ ಇರೋ ಅಂತ ನಮ್ಮ ಸಂಸ್ಥೆ ಇದೆಯಾ, ಅದ್ರ ಮುಖಾಂತರ ತಿಳಿಸ್ಕೊಡ್ತೀವಿ, ಇದೇ ತರ ನಾಟಿ ಮಾಡಿ ಸರ್, ಇದೇ ತರ ಡೆವಲಪ್ ಮಾಡಿ ಸರ್ ಅಂತ. ನಾವು ಕಡ್ಡಿ ತಗೊಂಡು ಡೆವಲಪ್ ಮಾಡ್ತಿದ್ದಂಗೆ ನಾವು ಬಿಡೋದಿಲ್ಲ ಸರ್, ಕಡ್ಡಿ ತಗೊಂಡು ದುಡ್ಡು ಹಾಕ್ತಿದ್ದಂಗೆ ನಾವು ಬಿಡೋದಿಲ್ಲ ಸರ್. ಅವ್ರು ಡೆವಲಪ್ ಮಾಡೋವರೆಗೂ ನಮ್ಮ ಹತ್ರ ಶಾಶ್ವತವಾಗಿ ಒಂದ್ಸರಿ ನಮ್ಮಲ್ಲಿ ನಂಬರ್ ಸೇವ್ ಆದ್ರೆ ಶಾಶ್ವತವಾಗಿ ಅವ್ರಿಗೆ ನಾವು ಸಲಹೆ ಕೊಡ್ತೀವಿ. ಜನ ಹೇಳ್ತಾರೆ ಸರ್ ಒಂದ್ ಎರಡು ಮೂರು ಕಟಿಂಗ್ ಆದ ನಂತರ ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಸರ್, ಮೊದಲ ನಾಟಿಯಲ್ಲಿ ಯಾವ ರೀತಿ ನಾವು ನಮ್ಮ ರೆಡ್ ನೇಪಿಯರ್ ಬೆಳೆದಿದೆ ಅಂತ.
ಸರ್, ಇದು ಫಸ್ಟ್ನೇ ನಾ ಕಡ್ಡಿ ನಾಟಿ ಮಾಡಿರೋದು ಬಂದಿರೋದು.
ಹಾ ಸರ್, ಫಸ್ಟ್ ಕಟಿಂಗ್ ನಾಟಿ ಮಾಡಿದ್ ನೋಡಿ ಯಾವ ರೀತಿ ಬಂದಿದೆ ಅಂತ.
ಅಂದ್ರೆ ಇದು ಇನ್ನ ನೀವು ಏನು ಕಟ್ ಮಾಡಿಲ್ಲ ಇದನ್ನ?
ಏನ್ ಕಟ್ಟೆ ಮಾಡಿಲ್ಲ ಸರ್, ಇನ್ನ
ಹಾ ಹಾ ಕಡ್ಡಿಗೋಸ್ಕರನು ಕಟ್ ಮಾಡಿಲ್ಲ.
ಏನ್ಗೂ ಕಟ್ ಮಾಡಿಲ್ಲ ನೋಡಿ ಹಂಗಿದೆ ಅಂತ.
ಹಾ ಹಾ
ಒಂದೊಂದು ಕಡ್ಡಿ ಮಿನಿಮಮ್ ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಬುಡ ಯಾವ ರೀತಿ ಇದೆ ಅಂತ
ಅಂದ್ರೆ ಒಂದು ಕಡ್ಡಿ ನೆಟ್ಟರೆ ಎಷ್ಟು ಕೌಲು ಹೊಡಿತತೆ ಸರ್ ಟೋಟಲು?
ಸರ್. ಸರಿ ಸುಮಾರು ಇದು ನಲವತ್ತರಿಂದ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ನೂರು, ನೂರಿಪ್ಪತ್ತರು ಹೊಡೆಯುತ್ತೆ.
ಹಾ, ಒಂದ್ ಕಡ್ಡಿ ತೋರಿಸ್ಬಿಡ್ತೀರಾ ಸರ್?
ಬನ್ನಿ ಸರ್ ತೋರ್ಸ, ಅದಕ್ಕೇನಂತೆ ಯಾವ ರೀತಿ ಬಂದಿದೆ ಅಂತ. ಆ ಸೈಜ್ಗಳು ನೋಡಿ ಸರ್, ಇದೇನಿದೆ ಎಲ್ಲ ಒಂದೇ ಗಿಡ ಇದೆ ಸಂಪೂರ್ಣ, ಅಲ್ಲಿಂದ ಇಲ್ಲಿವರೆಗೂ ಕವರ್ ಆಗಿದೆ ಆಲ್ರೆಡಿ.
ಹಾ ಹಾ ಹಾ
ನೋಡಿ, ಒಂದೇ ಕಡ್ಡಿ ಯಾವ ರೀತಿ ಕವರ್ ಆಗಿದೆ ಅಂತ ಇದೆಲ್ಲ. ಇದು ಒಂದು ಕಡ್ಡಿ ನೋಡಿ ಯಾವ ರೀತಿ ಬಂದಿದೆ ಅಂತ.
ಅದು ಒಂದು ಕಡ್ಡಿ ಸರ್ ಅದು.
ಹೌದು, ಸಂಪೂರ್ಣ ಕವರ್ ಆಗಿದೆ ಸರ್.
ಹಾ ಹಾ
ಏನ್ ಗೊತ್ತಾ, ಆ ರೀತಿ ಬರಬೇಕು ಅಂದ್ರೆ ಅದಕ್ಕೆ ಆದ ವಿಧಾನಗಳಿದೆ, ಆ ವಿಧಾನಗಳನ್ನ ಅನುಸರಿಸ್ಬೇಕು. ಒಂದ್ಸರಿ ಕಟಿಂಗ್ ನಾವು ನೇಪಿಯರ್ ಹಾಕಿದ್ಮೇಲೆ ಅಂತ ಜನ ಏ ನೇಪಿಯರ್ ಅಲ್ವಾ ಹುಲ್ಲಲ್ವಾ ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಕಳೆ ತೆಗಿಬೇಕಾಗುತ್ತೆ, ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕಾಗುತ್ತೆ, ಅದಕ್ಕೆ ನಾವು ಬದು ಹಾಕ್ಬೇಕಾಗುತ್ತೆ. ಆ ಕೆಲಸ ಸಂಪೂರ್ಣವಾಗಿ ಮಾಡಿದ್ರೆ ಖಂಡಿತವಾಗಿ ನಾವು ನೇಪಿಯರಲ್ಲಿ ಒಳ್ಳೆ ಸಕ್ಸಸ್ನ ಕಾಣ್ಬೋದು, ಮೇವಿನ ಸಮಸ್ಯೆ ಶಾಶ್ವತವಾಗಿ ವಿರಾಮ ಕೊಡ್ಬೋದು
ಸರ್. ಆಮೇಲೆ ಎರೆ ನೆಲದಾಗೆ ಬರುತ್ತೆ, ಕೆಂಪು ನೆಲದಾಗೆ ಬರುತ್ತೆ, ಈ ತರ ಏನಿಲ್ಲ, ಯಾವ ನೆಲ ಆದ್ರೂ ಓಕೆನಾ?
ಸರ್. ಸವಳು ಮಿಶ್ರಿತ ಭೂಮಿ ಒಂದು ಬಿಟ್ಟು ಯಾವ ಭೂಮಿಲಿ ಬೇಕಾದ್ರೂ ನಾವು ನಾಟಿ ಮಾಡ್ಬೋದು ಸರ್, ಯಾವುದೇ ರೀತಿಯ ಸಮಸ್ಯೆ ಇಲ್ಲ.
ಹಾ
ಸವಳು ಮಿಶ್ರಿತ ಭೂಮಿಲಿ ಬಿಟ್ಟು ಹೇಳ್ತಾರೆ ಹಾಗೆ ಈಗ ನಮ್ ಎರೆನೆಲ್ಲ ಕಪ್ಪು ನೆಲ ಅಂತ ನೋಡಿ, ನಮ್ದು ಬ್ಲಾಕ್ ಸಾಯಲು ಈ ಇದು ಮಾಡಕ್ ಆಲ್ರೆಡಿ ರೆಡಿ ಮಾಡಿದ್ವಿ.
ಹಾ ಹಾ ಹಾ
ಈಗ ನಾಟಿ ಮಾಡಬೇಕು, ಈ ಒಂದು ಮಳೆ ನೋಡ್ಕೊಂಡು ತದನಂತರ ಕೂಪರ್ ಹೊಡೆಸಿ ನಾಟಿ ಮಾಡಬೇಕು. ಎರಡು ಸಂಪೂರ್ಣ ಕ್ಲೀನ್ ಮಾಡಿಕೊಂಡು.
ಸರ್ ಈಗ ನಾವು ಮೆಕ್ಕೆಜೋಳ ಬೆಳೀಲಿ, ಸೂರ್ಯಕಾಂತಿ ಬೆಳೀಲಿ, ಏನಾನ ರೋಗ ಬಿದ್ದೇ ಬೀಳುತ್ತೆ.
ಹ್ಮ್ ಹ್ಮ್
ಅದು ಒಂದು ಬೆಳೆನೆ, ಇದು ಒಂದು ಬೆಳೆನೆ.
ಹೌದು
ಸರ್, ಇದಕ್ಕೆ ಏನಾನ ಯಾವ್ದಾನ ಕ್ರಿಮಿ ಕೀಟಾಣುಗಳು ರೋಗ ಬೀಳುತ್ತಾ ಸರ್?
ಸರ್, ಒಂದು ಸಲ ನಾಟಿ ಮಾಡಿದ ಯಾವುದೇ ರೀತಿಯ ನಮ್ಮ ನೇಪಿಯರ್ ತಳಿಗಳಲ್ಲಿ ಯಾವುದು ಕೂಡ ರೋಗ ಬರೋದಿಲ್ಲ ಸರ್.
ಹಾ ಹಾ ಹಾ
ರೋಗ ಅನ್ನೋದೇ ಬರೋದಿಲ್ಲ ಫಸ್ಟ್ ಆಫ್ ಆಲ್.
ಹಾ
ಇದು ಏನಿದೆ ಮೇವಿನ ತಳಿಗಳಲ್ಲಿ ಎಲ್ಲ ರಿಸರ್ಚ್ ಪ್ರಕಾರ ಮಾಡಿ ತಂದಿರೋದಲ್ಲ, ಯಾವುದೇ ರೀತಿ ರೋಗ ಬರೋದಿಲ್ಲ ಸರ್. ಇವಕ್ಕೆ ರೋಗ ಬರ್ದಂಗೆ ಮೊದಲನೇ ಸರಿ ನಾವು ಈಗ ಇದು ಮಾಡ್ಬಿಡ್ತೀವಿ ನೀವು
ಏನ್ ಮಾಡ್ತೀರಾ ನೀವು
ಸರ್. ರೋಗ ಬರ್ದಂಗೆ ನಾವು ಮೊದಲನೇ ಬಾರಿ ನಾಟಿ ಮಾಡ್ಬೇಕಾದ್ರೆ ಈ ಸಾಪ್ ಪೌಡ್ರಲ್ಲಿ, ಟೈಕೋಡರ್ಮ ಆಗಲಿ, ಫಂಗಿಸೈಡ್ ಯಾವ್ದಾದ್ರು ಒಂದು ಸ್ಪ್ರೇ ಮಾಡಿ ನಾಟಿ ಮಾಡಿಸ್ತೀವಿ. ಒಂದು ಸರಿ ನಾಟಿ ಮಾಡಿದ್ಮೇಲೆ ಯಾವುದು ಕೂಡ ರೋಗ ಬರೋದಿಲ್ಲ. ಅವಾಗ ಹೇಳ್ತಾರೆ ಕೆಲವೊಬ್ರು ರೈತರು, ಸರ್ ದುಡ್ಡು ಹಾಕ್ಸ್ಕೊಂತಾರೆ ಕಳ್ಸೋದಿಲ್ಲ ಅಂತಾರೆ. ಸರ್ ಸರ್ ನಿಮಗೆ ಆ ರೀತಿಯ ಒಂದು ಅಪನಂಬಿಕೆ ಇದ್ರೆ ನಮ್ಮ ನ್ಯಾಚುರಲ್ ಫಾರ್ಮ್ ಸಿರಾ ಎನ್ನುವ ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ I D ಇದೆ. ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಹೈಲೈಟ್ಸ್ ಅಲ್ಲಿ ಬುಕಿಂಗ್ ಅಂತ ಇದೆ, ಅಲ್ಲಿ ನೋಡಿ ನೂರಾರು ವಿಡಿಯೋ, ಸಾವಿರಾರು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ರೈತ ರಿಸಲ್ಟ್ ಆಗಿರೋ ನಾವು ಸಕ್ಸಸ್ ರಿಸಲ್ಟ್ ಹಾಕಿರೋದು ನೋಡ್ಕೊ. ಅಥವಾ ಮಾಡರ್ನ್ ಫಾರ್ಮರ್ ಸಿರಾ ಅಂತ ನಮ್ಮ ಇನ್ಸ್ಟಾ I D ಇದೆ, ಅಲ್ಲಿ ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು.
ಸರ್? ಯಾರನ್ನ ರೈತರು ಇದನ್ನ ಎರಡ್ ಎಕರೆ ಮೂರ್ ಎಕರೆಗೆ ಹಾಕೊಂಡ್ರೆ ಬೇಸಿಗೆ ಕಾಲದ ಮಾರಾಟನೂ ಮಾಡ್ಕೋಬೋದಲ್ಲ?
ಖಂಡಿತ ಮಾರಾಟ ಮಾಡ್ಬೋದು ಸರ್. ಈಗ ಸಹಜವಾಗಿ ನೂರೈವತ್ತು ಟನ್ ಇನ್ನೂರು ಟನ್ ಅಂದ್ರೆ ಟನ್ನಿಗೆ ಎರಡು ಸಾವಿರ ಅಂತ ಕೊಟ್ಟರು ಕೂಡ ಈ ನೂರೈವತ್ತು ಟನ್ನಿಗೆ ಮೂರು ಲಕ್ಷ, ನೂರೈವತ್ತು ಟನ್ನಿಗೆ ಮೂರು ಲಕ್ಷ ಆಗುತ್ತೆ, ನೂರ ಎಂಬತ್ತು ಟನ್ನಿಗೆ ಮೂರು ಲಕ್ಷ ಅರವತ್ತು ಸಾವಿರ, ಇನ್ನೂರು ಟನ್ನಿಗೆ ನಾಲ್ಕು ಲಕ್ಷ. ಕಬ್ಬಿನ ಬದಲಾಗಿ ಇದು ನಾಲ್ಕು ಬೇಕಾದ್ರೆ ಮಾರಾಟ ಕೂಡ ಮಾಡ್ಕೋಬೋದು ರೈತರು.
ಆಮೇಲೆ ಸರ್ ಸರ್ ಇದು ಸ್ವೀಟಾ ಸೆಪ್ಪೆನಾ ಸರ್?
ಹ್ಮ್ ಸರ್ ಇದು ಸಿಹಿಯಾದ ಮೇವು. ನೀವು ಒಂದು ಮಾತು ಕೇಳಿದ್ರಿ ನನ್ನ ಹತ್ರ, ಸರ್ ಕಡ್ಡಿ ತಗೊಂತಾರೆ ರಿಸಲ್ಟ್ ಇರಲ್ಲ ಅಂತ. ಜಸ್ಟ್ ಬನ್ನಿ ಸರ್ ತೋರ್ತೀನಿ. ನಮ್ಮ ಕಡ್ಡಿಗಳು ತೈವಾನ್ ಜಾಯಿಂಟ್ ಕಿಂಗ್ ನೇಪಿಯರ್ ನಾಟಿ ಮಾಡಿದ್ವಿ, ಯಾವ ರೀತಿ ಬಂದಿದೆ ಅಂತ ನಿಮಗೆ ಲೈವ್ ಮುಖಾಂತರ ತೋರಿಸ್ತೀವಿ ನೋಡಿ.
ಹ್ಮ್ ಹ್ಮ್
ಯಾ ಹೇಗೆ ಬಂದಿದೆ, ಯಾವ್ದಾದ್ರು ಒಂದು ಕಡ್ಡಿ ಫೇಲ್ ಆಗಿದೆ ನೋಡಿ ಸರ್. ನೋಡಿ ಯಾವ ರೀತಿ ಚಿಗುರಿದೆ, ನೋಡಿ ಯಾವ ರೀತಿ ಚಿಗುರುತ್ತಾ ಇದೆ
ಸರ್. ಇದು ಕಡ್ಡಿನೇಟ್ ಎಷ್ಟು ದಿನಕ್ಕೆ ಚಿಗುರು ಹೊಡೆದಿರೋದು?
ಸರ್. ಸರ್ ಕಡ್ಡಿ ನೆಟ್ಟು ಮಿನಿಮಮ್ ನಿಮಗೆ ಎಂಟರಿಂದ ಹತ್ತು ದಿನಕ್ಕೆ ಚಿಗುರು ಹೊಡೆಯುತ್ತೆ ಸರ್.
ಎಂಟು ದಿವಸನು ಕಂಟಿನ್ಯೂಸ್
ಎಂಟರಿಂದ ಹತ್ತು ದಿನ ತಪ್ಪಿ ಹದಿನೈದು ದಿನ ಓವರ್ ಚಿಗುರು ಹೊಡೆಯುತ್ತೆ ಸರ್.
ಕಂಟಿನ್ಯೂಸ್ ನೀರು ಕೊಟ್ರಾ?
ಕಂಟಿನ್ಯೂಸ್ ಏನು ನೀರು ಕೊಟ್ಟಿಲ್ಲ ನೋಡಿ, ಎಲ್ಲಿ ಯಾವ ಥರ ಡ್ರೈ ಆಗಿದೆ ಅಂತ. ಬಟ್
ಆಮೇಲೆ ನೀವೆಲ್ಲ ಎಷ್ಟು ದಿನಕ್ಕೆ ಒಂದು ಟೈಮ್ ನೀರು ಕೊಡ್ತೀರಾ ಸರ್ ಬೇಸಿಗೆಯಲ್ಲಿ ಇದಕ್ಕೆ?
ಸರ್ ಮೊದಲ ನಾಟಿ ಮಾಡಿದ ನಂತರ ಮಿನಿಮಮ್ ಡೇ ಬೈ ಡೇ ಕೊಡ್ತೀವಿ, ಅಂದ್ರೆ ಕಡ್ಡಿ ಡ್ರೈ ಆಗ್ಬಾರ್ದು, ಯಾಕೆ ಬೇರ್ ಬಿಟ್ಟಿರಲ್ಲ. ತದನಂತರ ತ್ರೀ ಟು ಸಿಕ್ಸ್ ಡೇಸ್ಗೆ, ತದನಂತರ ಕೂಪರ್ ಹೊಡೆದು ಬೆಡ್ಡಿಂಗ್ ಮಾಡಿದ ನಂತರ ವಾರಕ್ಕೂ ಹತ್ತು ದಿನ ಹದಿನೈದು ದಿನಕ್ಕೆ ಒಂದ್ಸರಿ ಕೊಟ್ಟು ನಡೆಯುತ್ತೆ. ಮೇಜರಾಗಿ ಕಡ್ಡಿ ನಾಟಿ ಮಾಡಿದಾಗ ಡೇ ಬೈ ಡೇ ಕೊಟ್ಟರೆ ಬಹಳ ಅನುಕೂಲ ರೈತರಿಗೆ, ಕಡ್ಡಿ ಒಣಗೋದಿಲ್ಲ ಬೇಗ.
ಸರ್ ಟೋಟಲ್ ಎಷ್ಟು ಎಕರೆಗೆ ಹಾಕೊಂಡಿದ್ದೀರಾ ಸರ್ ನೀವು?
ಸರ್ ಸರಿಸುಮಾರು ಈಗ ಅಲ್ಲಿ ನಮಗೊಂದು ಆರರಿಂದ ಎಂಟು ಎಕರೆಗಿದೆ ಸರ್ ಟೋಟಲ್ ಈಗ ಈ ನೇಪಿಯರ್ಗಳು ನಮ್ಮ ಹತ್ರ.
ವರ್ಷದಲ್ಲಿ ಯಾವ ಟೈಮಲ್ಲಿ ಬಂದರೆ ಸಿಗುತ್ತೆ ಸರ್?
ಸರ್ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ನಮ್ಮ ಮಾರ್ಕೆಟಿಂಗ್ ಇರುತ್ತೆ. ಯಾವ ಸಮಯದಲ್ಲಿ ಬೇಕಾದ್ರೂ ನೀವು ಖರೀದಿ ಮಾಡ್ಬೋದು. ಯಾವ ಬೇಕಾದ್ರೆ ನೀವು ಮಂಗಳೂರು ಮಲ್ನಾಡು ಆಗಿರ್ಬೋದು, ಶಿವಮೊಗ್ಗ ಮಲ್ನಾಡು, ಬೇರೆ ಗುಲ್ಬರ್ಗ ಬೈ ಇದಿರ್ಬೋದು, ಬಿಸಿಲಿರ್ಬೋದು, ಬೀದರ್ ಇರ್ಬೋದು, ಇತ್ತ ಬೆಳಗಾಂಗೆ ಹಾಕ್ಬೋದು, ಹುಬ್ಳಿ ಸೈಡು ಯಾ ಸರ್ ಎಲ್ಲರೂ ಸರ್ ಈ ಕೊಳ್ಳೇಗಾಲ ಎಲ್ಲ ಕಡೆಯಿಂದ ನಾಟಿ ಮಾಡ್ಬೋದು ಸರ್. ಯಾವುದೇ ರೀತಿ ಸಮಸ್ಯೆ ಇಲ್ಲ ಈಗ.
ನೋಡಿ, ಈಗಾಗಲೇ ನಾವು ನೇಪಿಯರ್ ಕಡ್ಡಿ ಕಡ್ಡಿ ರೈತ ಬುಕ್ ಮಾಡಿರೋ ರೈತರಿಗೆ ಕಳಿಸ್ಕೊಡಕ್ಕೆ ಆಲ್ರೆಡಿ ರೆಡಿ ಮಾಡ್ಕೊಂಡು ನಮ್ಮ ಫಾರಮ್ ಹತ್ರ ತಗೊಂಡು ಹೋಗ್ತಾ ಇದ್ವಿ. ನೋಡಿ, ಈ ಥರ ಕಟ್ ಮಾಡಿ ನಾವು ಪ್ರತಿ ಕಡ್ಡಿ ಕೂಡ ಎರಡು ಗೆಣ್ಣು ಇರುತ್ತೆ ಸರ್ ಒಂದು ಕಡ್ಡಿಗೆ. ಪ್ರತಿ ಕಡ್ಡಿ ಕೂಡ ಎರಡು ಗೆಣ್ಣು. ಕೇವಲ ಈ ಕಡ್ಡಿಗಳ ಬೆಲೆ ಕೇವಲ ಎರಡು ರೂಪಾಯಿ ಅಷ್ಟೇ ಸರ್.